Friends, Bigg Boss ಮನೆಯಿಂದ 9ನೇ ವಾರ ಔಟ್ ಆಗಿದ್ದ ಸ್ನೇಹಿತ್ ಗೌಡ ಎಲಿಮಿನೇಷನ್ ಆದಮೇಲೆ ನಮ್ರತಾ ಬಿಕ್ಕಿ ಬಿಕ್ಕಿ ಅಳ್ತಾರೆ. ಸ್ನೇಹಿತನ ತುಂಬ ಮಿಸ್ ಮಾಡ್ಕೊಳ್ತೀನಿ ಅಂತ ಹೇಳಿ ಕಣ್ಣೀರು ಹಾಕ್ತಾರೆ. ಇದೀಗ ಪರೋಕ್ಷವಾಗಿ ಸ್ನೇಹಿತ್ಗೆ ನಮ್ರತಾ ಅವರು I love you ಎಂದಿದ್ದಾರೆ. ಸೊ ಹೇಗಪ್ಪ ಅಂದರೆ, ಈ ವಾರ ಸ್ಕೂಲ್ ಟಾಸ್ಕ್ ಚಾಲ್ತಿಯಲ್ಲಿದೆ. ಸ್ಪರ್ಧಿಗಳು ಶಿಕ್ಷಕರಾಗಿ ವಿದ್ಯಾರ್ಥಿಗಳಾಗಿ ಬದಲಾಗಿದ್ದಾರೆ. ನಮ್ರತಾ ಅವರು ಶಾಲಾ ಬಾಲಕಿಯ ಪುಟ್ಟ ಪಾತ್ರ ನಿರ್ವಹಿಸ್ತಿದ್ದಾರೆ. ಈ ವೇಳೆ ಸ್ಲೇಟ್ ಮೇಲೆ I love you ಎಂದು ನಮ್ರತಾ ಬರೆದಿದ್ದಾರೆ. ಆಗ ಶಿಕ್ಷಕಿಯ ಪಾತ್ರ ನಿರ್ವಹಿಸ್ತಿದ್ದ ತನಿಷಾ ಅವರು ಯಾರಿಗಾಗಿ ಬರೆದಿದ್ದಾರೆ ಅಂತ ಕೇಳಿದರು. ಅದಕ್ಕೆ ಟ್ರಾನ್ಸ್ಫರ್ ಆಗಿ ಹೋದ ಹುಡುಗನಿಗಾಗಿ ಬರೆದಿದ್ದು ಎಂದು ಎಲಿಮಿನೇಟ್ ಆದ ಸ್ನೇಹಿತ್ ಕುರಿತಾಗಿ ಹೀಗಂತ ನಮ್ರತಾ ಹೇಳ್ತಾರೆ. ಅಲ್ಲಿಗೆ ಸ್ನೇಹಿತ್ಗೆ ನಮ್ರತಾ ಅವರು I love you ಎಂದು ಬರೆದಂತೆ ಸ್ಪಷ್ಟವಾಯಿತು. ಬಿಗ್ ಬಾಸ್ ಮನೆಗೆ biggbosskannada season 10ಕ್ಕೆ ಕಾಲಿಟ್ಟ ದಿನದಿಂದಲೂ ನಮ್ರತಾ ಹಿಂದೆ ಸ್ನೇಹಿತ್ ಇರ್ತಿದ್ದ. ಹಲವು ಬಾರಿ ಸ್ನೇಹಿತ್ ನಮ್ರತಾಗೆ ಪ್ರೇಮ ನಿವೇದನೆ ಅಂದರೆ I love you ಅಂತ ಹೇಳಿದ್ರು. ಆದರೆ ನಮ್ರತಾ ಅವರು
ಆದರೆ ಬಿಗ್ ಬಾಸ್ ಮನೆಯಲ್ಲಿ ನನಗೆ ಲವ್ ಆಗುತ್ತೆ ಅಂತ ಅನಿಸ್ತಿಲ್ಲ, ಹೊರಗಡೆ ನೋಡೋಣ ಅಂತ ಹೇಳಿದರು. ಪ್ರಪೋಸಲ್ ರಿಜೆಕ್ಟ್ ಮಾಡಿದಾಗೆಲ್ಲ ಸ್ನೇಹಿತ್ ಕೇಳ್ತಿದ್ರು, ನಿಮ್ಗೆ ಈಗ ನನ್ನ ಮೇಲೆ ಫೀಲಿಂಗ್ಸ್ ಬಂದಿರೋದಿಲ್ವಾ, ನಿಮ್ಮ ಪಕ್ಕದಲ್ಲಿ ನಾನು ಇಲ್ಲದೇ ಇದ್ದಾಗ ನನ್ನ ಬೆಲೆ ಗೊತ್ತಾಗುತ್ತೆ ನೋಡಿ ಎಂದಿದ್ರು. ಸೊ ಅದರಂತೆ ಈಗ ನಮ್ರತಾಗೆ ಮಿಸ್ಸಿಂಗ್ ಫೀಲಿಂಗ್ ಆಗ್ತಿದೆ. ಸೊ ಅಂದರೆ ಅವರು ಮಿಸ್ ಮಾಡ್ಕೊಳ್ತಾರ ಫೀಲ್ ಶುರು ಆಗ್ತಿದೆ. ಇನ್ನು ಅವರು I love you ಸ್ನೇಹಿತ್ ಅಂತ ಪರೋಕ್ಷವಾಗಿ ನಮ್ರತಾ ಸಂದೇಶವನ್ನು ರವಾನಿಸಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ವಿಡಿಯೋನ ಎಂಡ್ವರೆಗೂ ನೋಡಿದ್ದಕ್ಕೆ thank you so much. Thanks for watching.